Kiccha Sudeep ಹಾಗೂ DARSHAN ಟ್ವಿಟರ್ ವಾರ್ನಿಂದ ಸ್ಯಾಂಡಲ್ವುಡ್ನಲ್ಲಿ ಆದ ಅಲ್ಲೋಲ ಕಲ್ಲೋಲ ಅಷ್ಟಿಷ್ಟಲ್ಲ. SUDEEP ಪರದವರು ಕಿಚ್ಚ ರೈಟ್ ಅಂದ್ರೆ DARSHAN ಬೆಂಬಲಿಗರು ಡಿ ಬಾಸ್ ಪರ್ಫೆಕ್ಟ್ ಅಂದ್ರು. ಈ ವಾದ ವಿವಾದಗಳ ನಡುವೆ SUDEEP ಹಾಗೂ DARSHAN ನಡುವಿನ ಸ್ನೇಹ ಎಂತದ್ದು ಅನ್ನೋದನ್ನೇ ಎಲ್ರೂ ಮರೆತರು. ಸ್ನೇಹ ಅಂದ್ಮೇಲೆ ಅಲ್ಲಿ ಪ್ರೀತಿ, ವಿರಸ ಎಲ್ಲವೂ ಸಹಜ. ಯಾವ ಗೆಳೆತನದಲ್ಲಿ ಜಗಳ ಇರೋದಿಲ್ಲ ಹೇಳಿ. ಇವತ್ತಲ್ಲ ನಾಳೆ ಇಬ್ರು ಒಂದಾಗ್ತಾರೆ. ಆದ್ರೆ ಈ ಜಗಳದ ನಡುವೆ ಆಫ್ ಸ್ಕ್ರೀನ್ ನಲ್ಲಿ ಮರೆಯಾಗಿದ್ದ ಇಂಟ್ರೆಸ್ಟಿಂಗ್ ಸ್ಟೋರಿ ಒಂದು ಬೆಳಕಿಗೆ ಬಂದಿರೋದು. ಆಕ್ಚುಲಿ ಕಿಚ್ಚ SUDEEP ರನ್ನ ಸಿನಿಮಾ ಮಾಡ್ಬೇಕಾದ್ರೆ ಸಿನಿಮಾದಲ್ಲಿ ನನ್ನ ತಂಟೆಗೆ ಬಂದ್ರೆ ಐರಾವತನನ್ನ ಹೊಡೆದು ಮಲಗಿಸ್ತೀನಿ ಅಂತ ಡೈಲಾಗ್ ಒಂದು ಇತ್ತಂತೆ. ಅದಾಗ್ಲೇ ಆ ಡೈಲಾಗ್ ನ SUDEEP ಹೊಡೆದು ಆಗಿತ್ತಂತೆ. ಅಷ್ಟರಲ್ಲೇ ಚಾಲೆಂಜಿಂಗ್ ಸ್ಟಾರ್ DARSHAN ಸಿನಿಮಾಗೆ ಐರಾವತ ಟೈಟಲ್ ಫಿಕ್ಸ್ ಆಗಿದೆ. ಇದು ಗೊತ್ತಾಗಿದ್ದೇ ತಡ SUDEEP ಆ ಡೈಲಾಗ್ ಅನ್ನೇ ತೆಗೆದು ಹಾಕಿದ್ರಂತೆ. ನಂತರ ಅದೇ ಜಾಗದಲ್ಲಿ ಬೇರೆ ಡೈಲಾಗ್ ಹಾಕಿ ಮತ್ತೆ ಆ ಸೀನ್ ರಿಶೂಟ್ ಮಾಡಿದ್ರಂತೆ. ಇದು ಸ್ನೇಹ ಅಂದ್ರೆ ಏನೋ ಕೆಟ್ಟಗಳಿಗೆ ಹೀಗಾಗಿದೆ ಅಷ್ಟೇ. ಅದ್ ಬಿಟ್ರೆ ಇವರಿಬ್ಬರ ಹೃದಯದಲ್ಲಿ ಯಾವತ್ತೂ ಕುಚುಕು ಗೆಳೆತನ ಇದ್ದೇ ಇರುತ್ತೆ. ಈ ಜಗಳದಿಂದ ಅಭಿಮಾನಿಗಳು ಪರಸ್ಪರ ಗಲಾಟೆ ಮಾಡ್ಕೊಳ್ದೆ ಅವರ ಸ್ನೇಹಕ್ಕೆ ಬೆಲೆ ಕೊಟ್ಟಂತಾಗುತ್ತೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot COLOURTALKIES dot ಕಾಮ್ಗೆ log on ಮಾಡಿ.